ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಆಸೆ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಈ ಚಾನಲ್ನ ಯಾರು subscribe ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ಖಂಡಿತ subscribe ಮಾಡ್ಕೊಳ್ಳಿ, like ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ಶ್ರುತಿ ಮತ್ತು ರವಿ ರಿಹರ್ಸಲ್ ಮಾಡೋಕಂತ ಹೊರಗಡೆ ಬಂದಿರ್ತಾರೆ. ಅದನ್ನು ನೋಡಿ ಸೂರ್ಯ ಮತ್ತು ಮೀನಾ ಹೊರಗಡೆ ಬಂದು ಯಾಕೆ ಜಗಳ ಆಡ್ತಾ ಇದ್ದೀರಾ ಅಂತ ಕೇಳಿದಾಗ, ನಾವೇನು ಜಗಳ ಮಾಡ್ತಿಲ್ಲ, ನಾಳಿನ ಫಂಕ್ಷನ್ಗೆ ಏನಾದರೂ ಟಾಸ್ಕ್ ಕೊಟ್ಟರೆ ಮಾಡೋಕೆ ಈಸಿ ಆಗಲಿ ಅಂತ ರಿಹರ್ಸಲ್ ಮಾಡ್ತಾ ಇದ್ವಿ ಅಂತ ಹೇಳ್ತಾರೆ. ಅದಕ್ಕೆ ಸೂರ್ಯ, ಅಯ್ಯೋ ಹೀಗೆಲ್ಲ ಇರುತ್ತೇನೋ, ಮತ್ತೇನೇನೋ ಕೇಳ್ತಾರೆ ಅಂತ ಹೇಳಿದಾಗ, ಕೆಲವೊಂದು ಪ್ರಶ್ನೆಗಳೆಲ್ಲ ಕೇಳ್ಬೋದಪ್ಪ, ಅದಕ್ಕೆ ನಾವೆಲ್ಲ ಇವಾಗಲೇ ಪ್ರಿಪೇರ್ ಆಗಿರಬೇಕು, ನೀವೇನು ಮಾಡಿದರೂ ನಾವೇ ಗೆಲ್ಲೋದು ಅಂತ ಹೇಳ್ತಾಳೆ ಶ್ರುತಿ. ಆಗ ಮೀನಾ, ನಾವೇ ಗೆಲ್ಲಬಾರ್ದು, ಖಂಡಿತ ನೋಡ್ತಾ ಇರು, ನಾವೇ ಗೆಲ್ಲೋದು ಅಂತ ಹೇಳಿ ಒಬ್ರಿಗೊಬ್ರು ವಿಶ್ ಮಾಡಿಕೊಂಡು ಒಳಗಡೆ ಹೋಗ್ತಾರೆ. ನೆಕ್ಸ್ಟ್ ಡೇ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಆಗ ಅಲ್ಲಿ ಆರು ಜೋಡಿಗಳು ಸಿದ್ಧರಾಗಿರ್ತಾರೆ ಗೇಮ್ ಆಡೋಕ್ಕೆ ಅಂತ. ಆಗ ನಿರೂಪಕಿ ಎಲ್ರಿಗೂ ಸ್ವಾಗತ ಹೇಳಿ ಎಲ್ಲ ಆರು ಜೋಡಿಗಳ ಪರಿಚಯ ಮಾಡ್ಕೊಳ್ಳಿ ಅಂತ ಹೇಳಿದಾಗ ಎಲ್ಲರೂ ಒಬ್ಬೊಬ್ಬರಾಗಿ ತಮ್ಮ ತಮ್ಮ ಪರಿಚಯಗಳನ್ನ ಹೇಳ್ಕೊತಾರೆ. ಆಗ ಆರು ಜೋಡಿಗಳಲ್ಲಿ ಐದು ಜೋಡಿ ಮಾತ್ರ ತಾವು ಯಾರು, ಏನು ಮಾಡ್ತಾ ಇದ್ದಾರೆ, ಏನು ಜಾಬ್ ಇದೆ ಅಂತ ಎಲ್ಲ ಹೇಳಿದಾಗ ಕೂತಿರೋ ಆಡಿಯನ್ಸ್ ಎಲ್ಲ ಕ್ಲ್ಯಾಪ್ಸ್ ಹಾಕ್ತಾ ಇರ್ತಾರೆ. ಕೊನೆಗೆ ಮೀನಾ ಮತ್ತು ಸೂರ್ಯನ ಬಾರಿ ಬರುತ್ತೆ. ಆಗ ಮೀನಾ, ನಾನು ಹೂ ಮಾರೋಳು ಅಂತ ಹೇಳಿದಾಗ ಯಾರೂ ಕ್ಲ್ಯಾಪ್ಸ್ ಹಾಕೋದೇ ಇಲ್ಲ. ಆಗ ಸೂರ್ಯ, ನಾನು ಕ್ಯಾಬ್ ಡ್ರೈವರ್ ರೀ, ನನ್ನ ಹೆಸರು ಸೂರ್ಯ ಅಂತ ಹೇಳಿದಾಗ ಯಾರೂ ಕ್ಲ್ಯಾಪ್ಸ್ ಹಾಕೋದೇ ಇಲ್ಲ. ಅದನ್ನು ಕಂಡು ಸೂರ್ಯ ಮತ್ತು ಮೀನನಿಗೆ ತುಂಬಾ ಬೇಜಾರಾಗುತ್ತೆ. ಆಮೇಲೆ ಕೆಳಗಡೆ ಇಳಿದು ಬಂದು ಸೂರ್ಯ ಮೀನನ್ಗೆ ಹೇಳ್ತಾನೆ, ಏನೇ ಇವರೆಲ್ಲ ಈ ಥರ ಮಾಡ್ತಾ ಇದ್ದಾರೆ ಅಂದರೆ ನಾವು ಓಡಿಸೋದು ಕ್ಯಾಬ್ ಅಲ್ವಾ, ಅದೇನು ಕೆಲಸ ಅಲ್ವಾ, ನಮಗೇನು ಮರ್ಯಾದೆ ಇಲ್ವೇನೆ, ಬೈದ್ಬಿಡ್ಲ ಎಲ್ಲರನ್ನೂ ಅಂತ ಹೇಳಿದಾಗ ಮೀನಾ, ರೀ ಸುಮ್ಮನೆ ಇರಿ, ಇದು ಕಾಂಪಿಟೇಷನ್ ರೀ, ನಾವು ಕಾಂಪಿಟೇಷನಲ್ಲಿ ಗೆಲ್ಲಬೇಕು ತಾನೇ, ಹಾಗಾದರೆ ಸುಮ್ಮನೆ ಇರಿ ಅಂತ ಹೇಳಿದಾಗ, ಓ ಆಯಿತು ಆಯಿತು ಸರಿ ಬಿಡು ಅಂತ ಸುಮ್ಮನೆ ಕೊಡ್ತಾನೆ ಸೂರ್ಯ. ಆರು ಜೋಡಿಗಳಲ್ಲಿ ಬರೀ ಲೇಡೀಸ್ನಷ್ಟೇ ಕರೆದು ಸ್ಟೇಜ್ ಮೇಲೆ ನಿಂದಿರ್ತಾರೆ. ಆಗ ಸೂರ್ಯ, ಏನು ರೀ ಬರೀ ಲೇಡೀಸ್ ಮಾತ್ರ ಕರಿತಾ ಇದ್ದೀರಾ, ಅಂದರೆ ನಮ್ಮ ಗಂಡ್ಮಕ್ಳಿಗೇನು ಮರ್ಯಾದೆ ಇಲ್ವಾ ಅಂತ ಕೇಳಿದಾಗ, ರೀ ಲೇಡೀಸ್ ಫಸ್ಟು, ಅದಕ್ಕೆ ಫಸ್ಟಿಗೆ ಅವ್ರನ್ನ ಆಡಿಸ್ತೀವಿ, ಆಮೇಲೆ ನಿಮ್ಮನ್ನ ಕರಿತೀವಿ ಅಂತ ಹೇಳಿದಾಗ, ಓ ಹೌದಾ, ಸರಿ ಸರಿ ಬಿಡಿ, ಆಡಿಸಿ ಆಡಿಸಿ ಅಂತ ಸುಮ್ಮನೆ ಕೊಡ್ತಾನೆ ಸೂರ್ಯ. ಆಗ ಎಲ್ಲ ಹೆಣ್ಮಕ್ಳನ್ನು ಕರೆದು, ಹೇಳಿ ನಿಮ್ಗೇನೇನು ಟ್ಯಾಲೆಂಟ್ ಗೊತ್ತು, ನೀವು ಯಾವ ಕೆಲಸನ ತುಂಬ ಈಸಿಯಾಗಿ ಮಾಡ್ತೀರಾ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನಾನೊಬ್ಬ makeup artist, so makeup artist ಆಗಿರೋದಕ್ಕೆ ನಾನೊಬ್ಬ ಹುಡುಗನ್ನ ಹುಡುಗಿ ಥರ ರೆಡಿ ಮಾಡ್ತೀನಿ ಅಂತ ಹೇಳಿ ಒಬ್ಬ ಹುಡುಗನ್ನ ಹುಡುಗಿ ಥರ ರೆಡಿ ಮಾಡ್ತಾಳೆ.
ನೆಕ್ಸ್ಟ್ ಶ್ರುತಿ ಸ್ಟೇಜ್ ಮೇಲೆ ಬಂದು, ನಾನು ಒಂದು ಐದು ಜನದ ಮಿಮಿಕ್ರಿ ಮಾಡ್ತೀನಿ, ಮೊದಲು ನನ್ನ ಅತ್ತೆ ಮಾತಾಡೋ ಥರ ನಾನು ಮಿಮಿಕ್ರಿ ಮಾಡ್ತೀನಿ ಅಂತ ಹೇಳಿ ಸೇಮ್ ಅವ್ರ ಅತ್ತೆ ಅಂದರೆ ಶಾಂತಿ ಥರನೇ ಮಾತಾಡಿ ತೋರಿಸಿ, ನೆಕ್ಸ್ಟ್ ತನ್ನ ಗಂಡನ ಬಗ್ಗೆನೂ ಮಿಮಿಕ್ರಿ ಮಾಡಿ ತನ್ನ ಟಾಸ್ಕ್ನ ಮುಗಿಸ್ತಾಳೆ. ಆಮೇಲೆ ಮೀನನ್ ಬಾರಿ ಬರುತ್ತೆ. ಮೀನನ್ಗೆ ಕೇಳ್ತಾರೆ, ನೀವ್ಯಾವ ಟ್ಯಾಲೆಂಟ್ ಇದೆ, ನೀವೇನು ಮಾಡಿ ತೋರಿಸ್ತೀರಾ ಅಂತ ಕೇಳಿದಾಗ ಒಂದು ಕ್ಷಣಕ್ಕೆ ಸೈಲೆಂಟ್ ಆಗ್ತಾಳೆ ಮೀನಾ. ಬೇಜಾರು ಮಾಡ್ಕೊಂಡು ಹೆಂಡ್ತಿನ ನೋಡಿ ಸೂರ್ಯ, ನನ್ನ ಹೆಂಡ್ತಿಗೆ ಹೂ ಕಟ್ಟೋಕೆ ಚೆನ್ನಾಗಿ ಬರುತ್ತೆ, ಕಣ್ಣು ಮುಚ್ಕೊಂಡು ಮೂರು ಮೊಳ ಹೂನ ಆರಾಮಾಗಿ ಕಟ್ಬಿಡ್ತಾಳೆ, ಬೇಕಾದರೆ ಕಟ್ಸಿ ನೋಡಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಕಟ್ಸೋಕೆ ಶುರು ಮಾಡ್ತಾರೆ. ಆಗ ಮೀನಾ ತುಂಬಾ ಫಾಸ್ಟಾಗಿ ಬೇಗ ಬೇಗನೆ ಮೂರು ಮೊಳ ಹೂನ ಕಟ್ಟಿ ಮುಗಿಸ್ಬಿಡ್ತಾಳೆ. ಆಗ ನಿರೂಪಕಿ ಬಂದು, ಏನು ಮೀನಾ ಅವರೇ, ಎಷ್ಟು ಚೆನ್ನಾಗಿ ಹೂ ಮಾಲೆ ಕಟ್ಟಿದ್ದೀರಾ, ನಿಮ್ಮ ಟ್ಯಾಲೆಂಟು ನಿಜಕ್ಕೂ ಸೂಪರ್ ರೀ ಅಂತ ಹೇಳಿದಾಗ ಜಡ್ಜಸ್ ತಮ್ಮ ತಾವೇ ಏನೋ ಮಾತಾಡ್ಕೋತಾರೆ. ಆಗ ನಿರೂಪಕಿ ಎಲ್ಲರನ್ನೂ ಉದ್ದೇಶಿಸಿ, ಗಂಡ ಹೆಂಡತಿ ಅಂದರೆ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡಿರ್ಬೇಕು, ಒಬ್ಬರ ಕಷ್ಟ ಒಬ್ಬರಿಗೆ ಅರ್ಥ ಆಗಿರಬೇಕು, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡಿರ್ಬೇಕು. ನೀವು ಬನ್ನಿ ಮನೋಜ್ ಮತ್ತು ರೋಹಿಣಿ, ನೀವಿಬ್ಬರು ಮಾತಾಡಿ ಅಂತ ಹೇಳಿದಾಗ ಮನೋಜ್ ಸಿಕ್ಕಾಪಟ್ಟೆ ಎಮೋಷ್ನಲಲ್ಲಿ, ರೋಹಿಣಿ ನೀನಂದರೆ ನಂಗೆ ತುಂಬ ಇಷ್ಟ, ನನ್ನ ಪಾಲಿನ ದೇವತೆ, ನೀ ಬರೀ ಮನುಷ್ಯನಾಗಿದ್ದ ನನ್ನ ನಿಜವಾದ ಮನುಷ್ಯನ ಮಾಡಿದೀಯ, ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ನ ಮಾಡಿದೀಯ. ಜೀವನದಲ್ಲಿ ಆಸೆ ಇತ್ತು, ಆದರೆ ಆದರ್ಶ ಇದ್ದಿದ್ದಿಲ್ಲ, ಒಬ್ಬ ಒಳ್ಳೆ ವ್ಯಕ್ತಿನ ಮಾಡಿದೀಯ, ನಿನ್ನ ನಾನು ನಂಬ್ತೀನಿ, ನನಗೆ ನಿನ್ನ ಮೇಲೆ ತುಂಬಾ ನಂಬಿಕೆ ಇದೆ ಅಂತ ಹೇಳಿದಾಗ ರೋಹಿಣಿ, ಆಯಿತು ರೀ, ನೀವು ನಂಬಿದೆ ಅಂತ ಹೇಳಿದ್ರಲ್ಲ, ನಂಗೆ ಅಷ್ಟು ಸಾಕು ಅಂತ ಮನೋಜನ ಕೈ ಹಿಡ್ಕೋತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ subscribe ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.